ಇವತ್ತು ನೋಡಿ ಫುಲ್.
ಕೋಡಿಮಠದ ಸ್ವಾಮೀಜಿಯವರು ಶುರು ಮಾಡಿದ್ದು ಅಂತ ಹೇಳ್ತಾರೆ.
ಹಾ.
ಸ್ವರ್ಣಗೌರಿಗೆ ತನ್ನದೇ ಆದ ಇತಿಹಾಸ ಇದೆ.
ಓಕೆ,
ಆಕ್ಚುಲಿ ಇದು ಪ್ರತಿ ವರ್ಷ.
ಅನ್ನ ದಾಸೋಹ ನಡೀತಾ ಇದೆ ಇಲ್ಲಿ.
ಮುಂದ್ ಮಾಡೋದು ಇಲ್ಲೇ.
ಓಕೆ,
ಇಲ್ಲಿಂದಲೇ ಮೂಲಸ್ಥಾನ ಕೋಡಿ ಮಠದಿಂದ ಕೊಟ್ರ.
ಹಾ ನೋಡಿ ಜನ.
ಕರ್ನಾಟಕ ಇದು ಹೆಸರುವಾಸಿಯಾದ ಗೌರಮ್ಮ.
ಓಕೆ
ಆ, ಕಷ್ಟಗಳೆಲ್ಲ ಪರಿಹಾರ ಆಗಿರ್ತವೆ.
ಓಕೆ, ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಆದ್ರೆ ನಾನು ಸ್ವರ್ಣ ಗೌರಿದು ವಿಸರ್ಜನೆ ಮಾಡೋ ಸ್ಥಳನ ಸಾರಿ ವಿಚ ವಿಸರ್ಜನೆ ಮಾಡೋ ದಿನ ನಾನು ಬಂದು ವಿಡಿಯೋ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಗೌರಿನ ವಿಸರ್ಜನೆ ಮಾಡೋ ದಿನ ಇವತ್ತು. ಒಂಬತ್ತು ದಿನಗಳ ಕಾಲ ಗೌರಿನ ಪ್ರತಿಷ್ಠಾಪನೆ ಮಾಡಿ ಇವತ್ತು ಕೊನೆಯ ದಿನ. ಕೊನೆಯ ದಿನ ಆಗಿರೋದ್ರಿಂದ ಲಕ್ಷಾಂತರ ಜನ ಬಂದಿದ್ದಾರೆ. ಆ ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫುಲ್ ಜನ ಅಂದ್ರೆ ಜನ. ಅಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ, ದೇವ್ರು ಹೋಗ್ತಾ ಇದೆ. ಪ್ರತಿ ಬೀದಿಗಳಲ್ಲೂ ಹೋಗ್ತಾ ಇದೆ ದೇವ್ರು. ಇಲ್ಲಿ ನೋಡಿ ನಿಮ್ಗೆ ಜನ ನೋಡಿ, ಪ್ರತಿ ಬೀದಿಗಳೆಲ್ಲ ನೋಡು, ಜನ ಸಾಗರನೇ ಸೇರಿದೆ. ಜನ ನೋಡಿ, ಇಲ್ಲಿಂದ ನಿಮ್ಗೆ ತೋರಿಸ್ತೀನಿ. ಅಲ್ಲೂ ಜನ ಸಾಗರ ಸೇರಿದೆ. ಮತ್ತೆ ಇಲ್ಲಿ ನೋಡಿ, ಈ ಕಡೆಗೂ ಅಷ್ಟೇನೆ, ಬೀದಿ ಬೀದಿಗಳೆಲ್ಲ ಜನ ಸೇರಿದ್ದಾರೆ. ಇವತ್ತು ಕೊನೆ ದಿನ ಆಗಿರೋದ್ರಿಂದ ಗೌರಿನ ವಿಸರ್ಜನೆ ಮಾಡೋ ದಿನ ಇವತ್ತು, ಹಂಗಾಗಿ ಜನ ಸಾಗರನೇ ಸೇರಿದೆ. ಇಲ್ಲಿ ನೋಡಿ, ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾನೇ ಜನ ಸೇರೋ ಸಾಧ್ಯತೆ ಇದೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಉಂಡೆ ಹಾಕೊಂಡಿದ್ದಾರೆ, ಯಾವ ತರ ಅಂತ ಕೇಳೋಣ, ಇದೇನು ಅಂತ.
ನಡೆದಾಡುವ ಉಂಡೆ ಅಂತ ಹೇಳೋದು.
ಹಾ ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಅಭಿಲಾಷ್ ಅಂತ ಹೇಳ್ಬಿಟ್ಟು.
ಹೌದಾ, ಇದೇ ಊರವರಾ ಸರ್?
ಹಾ, ಇದೇ ಊರವರು.
ಇದು
ಇದು ಈಗ ಭಕ್ತಾದಿಗಳೆಲ್ಲ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಹಾಕಕ್ಕಾಗಲ್ಲ.
ಹಾಕಕ್ಕಾಗಲ್ಲ.
ಆವಾಗ ಈಗ ಎಲ್ಲರೂ ಮಡ್ಲಕ್ಕಿಗೆ ಹಾಕ್ತಾರೆ, ಕಾಣಿಕೆ ಹಾಕ್ಬೇಕು ಅಂತಿರ್ತಾರೆ.
ಹಾ ಹಾ
ಈಗ ನಾವೇನ್ ಮಾಡ್ತೀವಿ, ಹೋಗ್ತೀವಿ, ಅದು ದೇವ್ ದೇವ್ರದ್ದು ನಮಗೆ ಹಾಕ್ತಾರಲ್ಲ ಅಂತ ದೇವಸ್ಥಾನಕ್ಕೆ ಲಾಸ್ಟಿಗೆ ಹೋಗ್ಬಿಟ್ಟು ಕೊಡ್ತೀವಿ.
ಹಾ ಹಾ ದೇವಸ್ಥಾನಕ್ಕೆ ಕೊಡ್ತೀರಾ? Okay sir, okay. ಇಲ್ಲಿ ನೋಡಿ ಸ್ನೇಹಿತರೆ, ಸ್ವರ್ಣಗೌರಿ ಹೋಗ್ತಾ ಇದೆ, ಸ್ವರ್ಣಗೌರಿ ಹೋಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ತೋರಿಸ್ತೀನಿ. ಹ್ಮ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸ್ವರ್ಣ ಗೌರಿನ ನೋಡಿ, ಇದು ಮೆರವಣಿಗೆಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಪ್ರತಿ ಮನೆಗೂ ಹೋಗುತ್ತಂತೆ, ಪ್ರತಿ ಮನೆಗೂ ಹೋಗಿ ಮಡ್ಲಕ್ಕಿ ತಗೊಂಡು ಹೊರಡುತ್ತೆ. ಸ್ನೇಹಿತರೆ, ಇಲ್ಲಿ ನೋಡಿ, ಫುಲ್ ಕರ್ಪೂರನೇ ಇದ್ ಮಾಡ್ತಾ ಇದಾರೆ. ಕರ್ಪೂರನ ಅರ್ಕೆ ಮಾಡ್ಕೊಂಡಿದ್ರು ಅನ್ಸುತ್ತೆ. ನೋಡಿ ನೋಡಿ, ಅದು ದುಗ್ಲ ಅಂತೆ. ಅಂದ್ರೆ ದೇವ್ರು ಬಂದಾಗ ಇದನ್ನ ಅರಕೆ ತರ ಇದ್ ಮಾಡ್ತಾರೆ. ಹ್ಮ್ ನೋಡೋಣ, ಮಾತಾಡಿಸ್ತೀನಿ ಇವ್ರನ್ನ. ಬನ್ನಿ ನೋಡೋಣ, ಇದ್ರದ್ದು ಮಾಹಿತಿ ತಿಳ್ಕೊಳ್ಳೋಣ. ಇಲ್ಲಿ ಯಾರಾದ್ರೂ ಮಾತಾಡ್ತೀರಾ ನೋಡಿ. ಈ ತರ ಎಲ್ಲಾರು ಒತ್ಕೊಂತಾ ಇದ್ದಾರೆ. ಇದ್ರದ್ದು ಏನು, ಇದ್ರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ. ಒಂದ್ ನಿಮಿಷ ಬನ್ನಿ ನೋಡೋಣ, ಇಲ್ಲಿ ಮಾತಾಡ್ಸೋಣ. ಅದೇನದು ಅಂತ ಗೊತ್ತ ಹೇಳ್ತೀರಾ?
ದುಗ್ಲ ಅಂತ ನಮ್ಮ ಹರಕೆಗಳನ್ನ ತೀರ್ಸಕ್ಕೋಸ್ಕರ ದುಗ್ಲ ಹೊರ್ತೀವಿ.
ಹಾ ಹಾ ಹಾ
ಆ, ತುಂಬಾ ಒಳ್ಳೇದಾಗಿದೆ.
ಹಾ ಹಾ
ಹಂಗಾಗಿ ಪ್ರತಿ ವರ್ಷನೂ ಬರ್ತೀವಿ, ದುಗ್ಲ ಹೊತ್ಬಿಟ್ಟು ವಾಪಸ್ಸು ಹೋಗ್ತೀವಿ.
ಹಾ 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 ಹರಕೆ ತೀರಿಸ್ತೀರಾ? ಇದೇ ಊರವರ ಮೇಡಮ್ ನೀವು?
ಹರಕೆ ತೀರಿಸ್ತೀವಿ. ಹಾ, ನಮ್ದು ಇಲ್ಲೇ ಪಕ್ಕ ಎರೆಹಳ್ಳಿ ಅಂತ.
ಹೌದಾ? ಹೇಳಿ ಮೇಡಮ್, ಏನಾದ್ರೂ ಇತಿಹಾಸ ಗೊತ್ತಾ ಇದ್ರದ್ದು?
ಅಲ್ಲ, ಸ್ವರ್ಣಗೌರಿಗೆ ತನ್ನದೇ ಆದ ಇತಿಹಾಸ ಇದೆ.
ಓಕೆ
ಆಕ್ಚುಲಿ ಇದು ಪ್ರತಿ ವರ್ಷ ಒಂದೇ ಮರದ ಮಣ್ಣು, ಆ ಅಲ್ಲಿ ಮಠ ಇದೆ, ಮಠ ಎದುರುಗಡೆ ಒಂದು ತೆಂಗಿನ ಮರದ, ತೆಂಗಿನ ಮರದ ಕೆಳಗಡೆ ಇರೋ ಮಣ್ಣಿಂದ ಮಾಡೋದು.
ಓಕೆ ಓಕೆ
ಯಾವುದೇ ಕಾರಣಕ್ಕೂ ಅದು ಆಕಾರ ಚೇಂಜ್ ಆಗಲ್ಲ, ಗೌರಿದು ಒಂದೇ ರೀತಿ ಇರುತ್ತೆ, ಪ್ರತಿ ವರ್ಷ ಹಾಗೆ ಇರುತ್ತೆ.
ಚೇಂಜ್ ಆಗಲ್ಲ, ಪ್ರತಿ ವರ್ಷನೂ ಹಂಗೆ ಇರುತ್ತೆ. ಓಕೆ
ಆಮೇಲೆ ಅದು ಮೂಗುತಿದು ಬಹಳ ಶ್ರೇಷ್ಠವಾದ ಕತೆ ಇದೆ.
ಓಕೆ
ಪೂಜೆ ಮಾಡ್ತಾ ಇದ್ದ ಒಬ್ಬ ಅರ್ಚಕರು ಮೂಗುತಿನ ಎಲ್ಲೋ ಇಟ್ಟಿರ್ತಾರೆ.
ಹಾ ಹಾ
ಅದು ನಾಳೆ ದೇವರಿಗೆ ಮೂಗುತಿ ಇಡಬೇಕು ಗೌರಿ ಹಬ್ಬದ ದಿನ, ಅದು ಸಿಗೋದಿಲ್ಲ.
okay ಓಕೆ
ಅದು ಇಡೀ ಮನೆ ಹುಡುಕ್ತಾರೆ, ಸಿಗೋದಿಲ್ಲ. ಕನ್ಸಲ್ಲಿ ಬಂದು ಗೌರಿ ಹೇಳ್ತಾಳಂತೆ, ಇಂಥ ಜಾಗದಲ್ಲಿ ಇಟ್ಟಿದ್ಯಾ ನೀನು ನೋಡು ಅಂತ.
ಓಕೆ
ಆಗ ಆ ಮೂಗುತಿನ ತಂದು ಅವ್ ನೋಡುದ, ಬೆಳಗ್ಗೆ ಎದ್ದು ನೋಡುದ ಮೂಗುತಿ ಅಲ್ಲಿ ಸಿಕ್ತಂತೆ, ದೇವ್ರಲ್ಲಿ ಕನ್ಸಲ್ಲಿ ಇಡ್ತಾ ಇದ್ದ ಜಾಗದಲ್ಲಿ.
ಓಕೆ
ಆ ಮೂಗುತಿದು ಬಹಳ ಫೇಮಸ್ ಒಂದು.
famous. ಹಾ
ಇನ್ನೊಂದಂದ್ರೆ ಈ ಗೌರಿ ಬಿಡ್ಬೇಕಾರೆ, ಗೌರಿ ವಿಸರ್ಜನೆ ಮಾಡ್ತಾರಲ್ಲ, ಆಗ ಗೌರಿ ನೀರಿಗೆ ಬಿಡ್ಬೇಕಾದ್ರೆ ಗೌರಿ ಕಣ್ಣಲ್ಲಿ ನೀರ್ ಬರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ.
ಹಾ ಹಾ ಓಕೆ ಓಕೆ
ಹತ್ರ ಇಂದ ನೋಡಿದವರು ಹೇಳ್ತಾರೆ, ನಾವು ದೂರ ತುಂಬಾ ಜನ ಇರೋದ್ರಿಂದ ದೂರದಿಂದ ನೋಡ್ತೀವಿ ಒಂದು.
ಓಕೆ
ಇನ್ನೊಂದು, ಗೌರಿ ಇಲ್ಲಿ ಬಿಡ್ಬೇಕಾದ್ರೆ ಊರೊಳಗಡೆ ಇನ್ನೊಂದು ಬಾವಿ ಮನೆ ಅಂತ ಇದೆ.
ಹಾ ಅದನ್ನೇ ಕೇಳೋಣ ಅಂತ ಬಂದೆ ಮೇಡಮ್. ಅದನ್ನ ಅದು ಇದಿದೆ, ಅದು ಹೆಂಗೆ ಅಂತ ಹೇಳ್ತೀರಾ?
ಆ ಆ ಬಾವಿ ಮನೆಯಿಂದ ಅಲ್ಲಿ ನೀರು ತಗೊಂಡು ಗೌರಿನ ಮಾಡ್ತಾರೆ ಅಂತಾನು ಹೇಳ್ತಾರೆ.
ಹಾ ಹಾ
ಇಲ್ಲಿ ಗೌರಿ ವಿಸರ್ಜನೆ ಮಾಡ್ಬೇಕಾದ್ರೆ, ಗೌರಮ್ಮನ ವಿಸರ್ಜನೆ ಮಾಡ್ಬೇಕಾದ್ರೆ ಆ ಬಾವಿಯಿಂದ ನೀರ್ ಚಿಮ್ಮುತ್ತೆ ಅನ್ನೋ ಒಂದು ಪ್ರತೀತಿ ಇದೆ.
ಪ್ರತೀತಿ ಇದೆ ಅಲ್ವಾ?
ಇನ್ನು ದುಗ್ಗಳ ಅಂತ ಹೇಳ್ತಾರಲ್ಲ, ದುಗ್ಗಳ ಅಂದ್ರೆ ಗೌ ಗೌರಿಗೆ ಕರ್ಪೂರ ಬಹಳ ಇಷ್ಟ ಅಂತೆ.
ಹಾ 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 ಹಾ
ಸೊ ಅದರಿಂದ ಹರಕೆ ಮಾಡ್ಕೋತಾರೆ, ಮಕ್ಳಾಗ್ದಿದ್ರು ಮಕ್ಳಾಗ್ಲಿ ಅಂತ, ಮದ್ವೆ ಆಗಿಲ್ಲ ಅಂದ್ರೆ ಮದ್ವೆ ಆಗ್ಲಿ ಅಂತ, ಅಥವಾ ಕಷ್ಟಗಳೇನೇ ಇದ್ರು ನಾನ್ ದುಗ್ಲ ಹೊರ್ತೀನಿ ಅಂತ ಹೇಳಿ ಹರಕೆ ಮಾಡ್ಕೋತಾರೆ.
ಹಾ ಏನೇ
ಆ ದಿನ ಬೆಳಿಗ್ಗೆ ಅಂದ್ರೆ ಇವತ್ತು ಬೆಳಿಗ್ಗೆ ಬಂದು ಸುತ್ತಮುತ್ತವರೆಲ್ಲ ಬಂದು ತಟ್ಟೆನಲ್ಲಿ ಕರ್ಪೂರ ಹಾಕೊಂಡು ದೇವ್ರ ಮುಂದೆ ಅರ್ಪಣೆ ಮಾಡ್ತಾರೆ ಹೊತ್ಕೊಂಡು.
ಓಕೆ ಹಾ ಹಾ
ಇತ್ತೀಚೆಗೆ ಅವಘಡ ಆಗಿದ್ರೆ ಅದು ನಿಲ್ಸಿ ಒಂದೇ ಕಡೆ ಬೆಂಕಿ ಇಡುವಂತ, ಅಂದ್ರೆ ದುಗ್ಲ ಹೊರುವಂತ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಇದು ಶಾಸ್ತ್ರ ಮಾಡ್ತಾ ಇದ್ದಾರೆ.
ಆ ಇಷ್ಟಾರ್ಥಗಳನ್ನ ಈಡೇರಿಸುತ್ತೆ ಗೌರಮ್ಮ ಅಂತ ಒಂದು ನಂಬಿಕೆ.
ಇದು ಪ್ರಸಿದ್ಧವಾದ ಹಬ್ಬ ಅಂತಾನೆ ಹೇಳ್ಬೋದಲ್ವಾ ಮೇಡಮ್ ಇದು?
ಹೌದು ಹೌದು, ಎಲ್ಲಾ ಕಡೆ ಆಗುತ್ತಲ್ಲ ಅದೇ ರೀತಿ ಗೌರಿದು ಒಂಬತ್ತು ದಿನ ಈಗ ಮಾಡಾಳಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ, ಮಾಡಾಳ್ ಗೌರಮ್ಮ ಅಂತ ಹೇಳಿ.
ಹಾ ಹಾ ಓಕೆ
ಇತ್ತೀಚೆಗಂತೂ ನಾಡಿನ ಎಲ್ಲಾ ಮೂಲೆ ಮೂಲೆಯಿಂದ ಜನ ಬರ್ತಾರೆ.
ಮೂಲೆ ಮೂಲೆ ಬರ್ತಾರೆ.
ಅದರಿಂದ ಪ್ರತಿ ಹಾ ಇಷ್ಟಾರ್ಥಗಳನ್ನ ಈಡೇರಿಸುತ್ತೆ ಅದು ಅಷ್ಟೇ.
Thank okay thank you madam, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು.
ಧನ್ಯವಾದ.
ಓಕೆ ಇಲ್ಲಿ ನೋಡಿ ಸ್ನೇಹಿತರೆ, ಮೂಲ ಸ್ಥಾನದ ಗೌರಮ್ಮನ ಸೇವಾ ಟ್ರಸ್ಟ್ ಅಂತ ಇದೆ. ಮೂಲ ಮುಂದೆ ಬಾವಿ ಮುಂಭಾಗ ಅಂತ ಇದೆ, ದೇವರ ಮನೆ ಮಾಡಾಳು ಅಂತ ಇದೆ ನೋಡಿ. ಇದೇನೆ ಇಲ್ಲಿ ಮನೆ ಒಳಗಡೆನೆ ಇರೋದು ಬಾವಿ ಇದು. ಗೌರಿನ ಅಲ್ಲಿ ಹೊಂಡದಲ್ಲಿ ವಿಸರ್ಜನೆ ಮಾಡಿದ್ರೆ ಇಲ್ಲಿ ಮನೆ ಒಳಗಡೆ ಬಾವಿ ಇದೆ. ಆ ಬಾವಿ ಒಳಗಡೆನೆ ಸೌಂಡ್ ಬರುತ್ತೆ, ಪ್ಲಸ್ ನೀರು ಇದು ಅಂದ್ರೆ ಚಿಮ್ಮುತ್ತೆ ಅಂತಾರಲ್ಲ, ಅದೇ ಮನೆ ಹತ್ರ ಬಂದಿದ್ವಿ. ನೋಡೋಣ ಬನ್ನಿ. ಬಾವಿ ಇಲ್ಲಿ ನೋಡಿ ಮನೆ ಒಳಗಡೆ ಇದೆ. ಜನ ನೋಡ್ತಾ ಇದ್ದಾರೆ ಭಕ್ತರು. ನೋಡೋಣ, ತೋರ್ಸೋಣ. ಯಾರು ಗೊತ್ತಿದ್ರೆ ಇದ್ರದ್ದು ಹಿನ್ನೆಲೆ ಏನು ಅಂತ ತಿಳ್ಕೊಳೋಣ. ನೋಡ್ತೀವಿ ಹೋಗಿ, ತೋರಿಸ್ತೀನಿ ನಾನು ನಿಮ್ಗೆ ಬಾವಿನ ಒಳಗಡೆ ಹೋಗಿ. ಇದ್ರದ್ದು ಹಿನ್ನೆಲೆ ಹೇಳಿ ಸಾಕು ನನಗೆ.
ಇಲ್ಲಿ ಗೌರಮ್ಮನ್ ಮಾಡೋದು ಇಲ್ಲೇ, ಇಲ್ಲಿಂದಲೇ ಮೂಲಸ್ಥಾನ.
ಓಕೆ, ಹಾ,
ಕೋಡಿ ಮಠದಿಂದ ಕೊಟ್ಟಿರೋ ಮುಕ್ತಿ ಸ್ವಾಮಿಗಳೇ ಬಂದು ಇಲ್ಲಿ ಇಡೋದು.
ಓಕೆ, ಹಾ ಹಾ ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಬಾವಿ ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ನೋಡಿ, ಒಂದ್ ನಿಮಿಷ ತೋರಿಸ್ತೀನಿ
ಅಲ್ಲ, ನಾವು ಬೆಂಗಳೂರಿಂದ ಬಂದಿರ್ತಾರೆ, ನೋಡಕ್ಕಲ್ವಾಗ ಅಲ್ಲಿಂದ ಎಲ್ಲಿ ಬಂದಿರ್ತಾರೆ.
ಬಾವಿನ. ಇಲ್ಲಿ ನೋಡಿ ಬಾವಿ ಇದೆ ನೋಡಿ ಒಳಗಡೆ.
ಇಲ್ಲೇನ್ ನೋಡಂತದ ಇದು.
ಅಲ್ಲಿ ಗೌರಮ್ಮನ್ನ ಬಿಟ್ರೆ ಚಿಮ್ಮುತ್ತೆ ಅಂತ ಹೇಳ್ತಾರೆ. ಇದೊಂದು ಪ್ರತೀತಿ ಇದೆ. ಇದೇ ಬಾವಿ ನೋಡಿ, ಇಲ್ಲಿ ಅಲಂಕಾರ ಮಾಡಿದ್ದಾರೆ. ಒಂದ್ ನಿಮಿಷ ನೋಡೋಣ. ಇಲ್ಲಿ ಯಾರಿಗಾದ್ರೂ ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೆ ನಾನು ಇದ್ ಮಾಡ್ತೀನಿ, ಮಾತಾಡಿಸ್ತೀನಿ. ನೋಡೋಣ ನೋಡೋಣ ಬನ್ನಿ. ಇಲ್ಲಿದ್ದಾರೆ. ಮಾ, ನಿಮ್ಮ ಹೆಸರು? ಮಾತಾಡಿಕೊಳ್ಳಿ, ಇಟ್ಕೊಳ್ಳಿ. ನಿಮ್ಮ ಹೆಸರಮ್ಮ?
ದ್ರಾಕ್ಷಾಯಣಮ್ಮ.
ದ್ರಾಕ್ಷಾಯಣ. ಯಾವ ಊರಿಂದ ಬಂದಿದ್ದೀರಾ?
ನಾವು ಹೊಸದುರ್ಗ ತಾಲೂಕು ಕೆಲ್ಲೋಡು.
ಕೆಲ್ಲೋಡಿಂದ ಬಂದಿದ್ದೀರಾ? ಇಲ್ಲಿ ಬಾವಿದು ವಿಶೇಷತೆ ಏನಾದ್ರು ಹೇಳ್ತೀರಾ? ಮನೆ ಒಳಗಡೆ ಇರೋದು ಬಾವಿದು ನಿಮ್ಗೆ ಏನಾದ್ರು ಅಂದ್ರೆ ನಿಮ್ ಹಿರಿಯರಿಂದ ನಿಮ್ ಕಡೆಯಿಂದ ಏನಾದ್ರು ತಿಳ್ಕೊಂಡಿರೋದಿದ್ರೆ ಏನಾದ್ರು ಮಾಹಿತಿ ಹಂಚ್ಕೋಬಹುದು ನೀವು.
ಒಂದೊಂದ್ಸಲ ಬಿಟ್ಟಿದ್ರಂತೆ, ಆದ್ರಿಂದ ಮುಕ್ತಿ ಮರ್ತು ಬಿಟ್ಟಿದ್ದಾರೆ.
ಓಕೆ, ಹಾ ಹಾ
ಅದು ಈ ವರ್ಷ ಮುಂದಿನ ವರ್ಷ ಜಾತ್ರೆ ಬಂತಲ್ಲ, ಅವಾಗ ಅವ್ರು ಹುಡುಕಾಡಿದ್ದಾರೆ ಪೂಜಾರು ಪೂಜಾರು.
ಹಾ ಹಾ ಹಾ
ಅವಾಗ ಅದು ನಾವ್ ಇಲ್ಲೇ ಇದೀನಿ, ನೀವು ಯಾಕೆ ಇದು ಮಾಡ್ತೀರಾ ಅಂತ ಅದೇ ಸ್ವಾರಿಗೆ ಇಟ್ಟ.
ಹಾ ನೋಡಿ, ಸ್ವರ್ಣ ಗೌರಿ ಬರ್ತಾ ಇದೆ ನೋಡಿ.
ಅದೊಂದು ಚೆನ್ನಾಗ್ ಗೊತ್ತಷ್ಟೆ.
ಪ್ರತಿ ಬೀದಿಗಳಲ್ಲೂ ಪ್ರತಿ ಮನೆಗಳಲ್ಲೂ ಮನೆ ಹತ್ರನೂ ಬರ್ತಾ ಇದೆ. ಪ್ರತಿ ಮನೆಗಳಲ್ಲೂ ಮಡ್ಲಕ್ಕಿ ಹಾಕ್ಬಿಟ್ಟು ದುಗ್ಲಾನ ಅವ್ರದ್ದು ಹರಕೆ ಏನ್ ಮಾಡ್ಕೊಂಡಿರ್ತಾರೋ ತೀರಿಸ್ತಾರೆ. ಪ್ರತಿ ಮನೆಗಳಲ್ಲೂ ದುಗ್ಲ ಹಚ್ಚಿ ಅದ್ರಿಗೆ ಕರ್ಪೂರನ ಇದ್ ಮಾಡಿ. ಸರ್, ನಿಮ್ಮ ಹೆಸರು?
ಲೋಹಿತ್ ಅಂತ.
ಲೋಹಿತ್ ಅಂತ. ಸರ್ ಮತ್ತೆ ತೊಳಿ, ಮೈಕ್ ತೊಳಿ ಸರ್.
ಹಾ ಹಾ ಗೌರಮ್ಮ ಅವರು ತುಂಬಾ ವರ್ಷದಿಂದ ಇತಿಹಾಸ ಇದೆ.
ಹೇಳಿ ಸರ್ ಇದ್ರದ್ದು. ಓಕೆ ಓಕೆ ಹಾ
ಇದಕ್ಕೆ ಪ್ರತಿ ಮನೇಲೂ ಮಡ್ಲಕ್ಕಿ, ದುಗ್ಲ, ಸಣ್ಣ ಮಕ್ಕಳು ದಿಂಡುಂಡಾಡಿದ ಹಿಡಿದು ಹಿಡಿದು ಎಲ್ಲಾ ಮನೆಗೂ ಹೋಗಿ ಬರುತ್ತೆ.
okay okay
ತುಂಬಾ ಶಕ್ತಿಶಾಲಿ ದೇವರು ಎಲ್ಲ.
thank you brother. ನಾವು ಇಲ್ಲಿ ಶ್ಲಾಘನೆ ಮಾಡ್ಲೇಬೇಕು. ಇದು ಬಾಣಾವರ ಪೊಲೀಸ್ ಇಲಾಖೆಯಿಂದ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಾನು ಲಾಸ್ಟ್ ಟೈಮ್ ಅನ್ನು ಇದನ್ನು ಮೆನ್ಷನ್ ಮಾಡಿದ್ದೆ. ತುಂಬಾ ಅಚ್ಚುಕಟ್ಟಾಗಿ ಇದು ಪೊಲೀಸ್ ಇಲಾಖೆ ವ್ಯವಸ್ಥೆ ಮಾಡಿದೆ. ಅವ್ರಿಗೆ ನಮ್ ಧನ್ಯವಾದಗಳು ಹೇಳಲೇಬೇಕು. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಸಮುದಾಯ ಭವನ, ಅನ್ನದಾಸೋಹ ನಡೀತಾ ಇದೆ. ಇಲ್ಲಿ ನೋಡಿ, ಅನ್ನದಾಸೋಹ ನಡೀತಾ ಇದೆ ನೋಡಿ. ಎಷ್ಟು ಜನ ಭಕ್ತರಿದ್ದಾರೆ ಇಲ್ಲಿ. ಅನ್ನದಾಸೋಹ ನಡೀತಾ ಇದೆ ಇಲ್ಲಿ. ಇಲ್ಲಿ ನೋಡಿ, ಸಾವಿರಾರು ಜನ ಭಕ್ತರು ಬಂದ್ಬಿಟ್ಟು ಅನ್ನದಾಸೋಹವನ್ನು ಸ್ವೀಕರಿಸ್ತಾ ಇದ್ದಾರೆ. ಅನ್ನ ಸಂತರ್ಪಣೆನೂ ನಡೆಯುತ್ತೆ ಇಲ್ಲಿ. ಈ ಕಡೆ ಪಾಯಸ, ಈ ಕಡೆ ಅನ್ನ ಸಾಂಬಾರು ನಡೀತಾ ಇದೆ. ಇನ್ನ ಸ್ವಲ್ಪ ಹಾಕಿ. ಹ್ಮ್ Ravi somenahalli ಅಂತ ಇದೆ ನೋಡಿ. ನೋಡಿ ದೇವ್ರು ಬರ್ತಾ ಇದೆ. ಯಾವ ಸರ್ ಇದು? ದೇವರು ಪ್ರತಿ ಬೀದಿಗಳಲ್ಲೂ ಹೋಗ್ತಾ ಇದೆ. ಸ್ವರ್ಣ ಗೌರಿಯನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಆಂಜನೇಯ ಸ್ವಾಮಿ ಇದು. ನೋಡಿ, ಎಲ್ಲಾ ದೇವರುಗಳನ್ನು ಮಡ್ನಕ್ಕೆ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ತುಂಬಾ ಜನ ಭಕ್ತರು ಬಂದಿದ್ದಾರೆ, ಮಾತಾಡ್ಸೋಣ.
ನಮ್ದು ಜಿ ಎಸ್ ಗೆರೆ, ಯಗ್ದಿ ಹೋಬಳಿ, ಕಡೂರು ತಾಲೂಕು.
ಜಿ ಎಸ್ ಕೆರೆನಾ? ಆ ಸ್ವರ್ಣ ಗೌರಿನ ಇವತ್ ನೋಡಕ್ ಬಂದಿರಲ್ಲ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ಒಳ್ಳೆ ಒಳ್ಳೆ ಚೆನ್ನಾಗಾಯ್ತು, ಚೆನ್ನಾಗಾಯ್ತು ಜಾತ್ರೆ.
ಚೆನ್ನಾಗ್ ಆಗ್ತಾ ಇದೆಯಾ? ಹಾ, ಇವತ್ತು ವಿಸರ್ಜನೆ ಮಾಡೋ ದಿನ ಆಗಿರೋದ್ರಿಂದ ಅದಕ್ಕೆ ನೋಡಕ್ ಬಂದಿದ್ದೀರಾ?
ಹಾ, ಹೌದೌದು.
ಹೌದಾ, ಸರಿ ಸರಿ ಸರಿ, ಓಕೆ, thank you. ಜಾತ್ರೆಗೆ ಬಂದಿರಾ, ಹೆಂಗ್ ಅನ್ಸುತ್ತೆ? ಹಾ, ಅಲ್ಲ ಸರ್, ಸರ್ ಮಾಡಾಳ್ ಗೌರಮ್ಮಂದು ವಿಸರ್ಜನೆ ದಿನ ಬಂದಿದ್ದೀರಾ, ಹೆಂಗ್ ಅನ್ಸುತ್ತೆ ಸರ್ ನಿಮ್ಗೆ?
ಹೇಳಿ ಸರ್. ತುಂಬಾ ಖುಷಿ ಸರ್. ನಾವು ಇಲ್ಲಿ ಎಲ್ಲಿಲ್ಲ ಒಂದು ಎಂಟು ವರ್ಷದಿಂದ ಇಲ್ಲಿ ಬರ್ತಾ ಇದೀವಿ.
ಪ್ರತಿ ವರ್ಷನೂ ಬರ್ತೀರಾ?
ಪ್ರತಿ ವರ್ಷನೂ ಬರ್ತೀವಿ, ಮಿಸ್ ಮಾಡದೆ.
ಹಾ ಸರ್, ಹೆಂಗ್ ಅನ್ಸುತ್ತೆ ಸರ್ ಇಲ್ಲಿ?
ತುಂಬಾ ಸಂತೋಷ ಸರ್, ಒಳ್ಳೇದಾಗತ್ತೆ ಬಂದ್ರೆ.
ಹೌದಾ, ಭಾನುವಾರ ಆಗಿರೋದ್ರಿಂದ.
ಹೌದೌದು, ಇನ್ನೂ ಹೊರಗ್ಲಿಂದ ಜನಗಳು ಬರ್ತಾರೆ, ಬೆಂಗಳೂರು ಕಡೆಯಿಂದ ಎಲ್ಲಾ ಕಡೆಯಿಂದನೂ ಭಕ್ತಾದಿಗಳು ಇದ್ದಾರೆ, ಎಲ್ಲರೂ ಬರ್ತಾರೆ.
ಹೌದು, ಓಕೆ sir, thank you sir.
ಹಾ, ಒಳ್ಳೇದು sir. ಯಾವ ಮೀಡಿಯಾ ಸರ್ ನಿಮ್ದು?
ಯೂಟ್ಯೂಬ್ ಅಲ್ಲಿ ಬರ್ತೇನೆ ನೋಡಿ ಸರ್, Ravi somenahalli ಅಂತ.
ಹೌದಾ, ಯಾವ್ದು ಸರ್ ಹೆಸರು?
ಇದು ನೋಡಿ ಸ್ನೇಹಿತರೆ, ಇದೇನೆ ನೋಡಿ ಕಲ್ಯಾಣಿ. ಇಲ್ಲಿ ನೋಡಿ, ನಾನು ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ, ಇದೇ ಹೊಂಡದಲ್ಲಿ ಗೌರಿ ವಿಸರ್ಜನೆ ಮಾಡೋದು. ನೋಡಿ ಜನಗಳೆಲ್ಲ ತುಂಬ್ಕೊಂತ ಇದ್ದಾರೆ. ಸಂಜೆ ಸಂಜೆ ಒಂದು ಆರರಿಂದ ಆರೂವರೆ
ಮಾಡ್ಕೊಂತಾರೆ ಆಲ್ರೆಡಿ, ಪೂಜೆಗಳು ಎಲ್ಲ ನಡೀತಿದಾವೆ.
ನಡೀತಾ ಇದೆ ನೋಡಿ. ಬಂದ್ಬಿಟ್ಟು ಇಲ್ಲಿ ಜನ ಸೇರ್ತಾ ಇದ್ದಾರೆ. ಇಲ್ಲೇನೆ ಗೌರಿನ ವಿಸರ್ಜನೆ ಮಾಡೋದು. ನಮ್ ಪೊಲೀಸ್ ಇಲಾಖೆ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಜನರು ಸಹಕಾರ ಹೆಂಗಿದೆ ತಮ್ಮ ಇಲಾಖೆಗೆ?
ಚೆನ್ನಾಗಿದೆ,
ಚೆನ್ನಾಗಿದ್ಯಾ? ಜನರಿಂದ ಯಾವ್ದು ತೊಂದ್ರೆ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದೆ.
ತೊಂದರೆ ಇಲ್ಲ.
Thank you sir, ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ನಿಮ್ಗೆ ಧನ್ಯವಾದಗಳು ಸರ್, ನಿಮ್ ಇಲಾಖೆಗೆ ಧನ್ಯವಾದಗಳು. ಇಲ್ಲಿ ನೋಡಿ ಸ್ನೇಹಿತರೆ, ನಾನ್ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ಇದು ಖಾರ ಮಂಡಕ್ಕಿದೆ ಅಂಗಡಿಗಳು ಫುಲ್. ಯಾವ ಅಂಗಡಿ ನೋಡಿದ್ರು ಇಷ್ಟು ದೊಡ್ಡದಾಗಿರುತ್ತೆ. ನೋಡೋಣ, ಇವ್ರನ್ನ ಮಾತಾಡಿಸ್ತೀನಿ. ಇವತ್ತು ಅಂಗಡಿ ವ್ಯಾಪಾರ ಹೆಂಗಿದೆ ಸರ್?
ಹೇಳಿ ಸರ್.
ಅಂಗಡಿ ಮಾಲೀಕರು ಇವರು, ಮಾತಾಡಿಸ್ತೀನಿ.
ಹಾಂ ಹೇಳಿ ಸರ್.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಲೋಕೇಶ್ ಅಂತ, ಅರಸೀಕೆರೆ.
ಯಾವ ಊರಿಂದ? ಅರಸೀಕೆರೆನಾ ಸರ್? ಅರಸೀಕೆರೆಯಿಂದ ಇಲ್ಲಿ ಬಂದಿದ್ರ. ವ್ಯಾಪಾರ ಹೆಂಗಿದೆ ಸರ್ ಇವತ್ತು ಕೊನೆಯ ದಿನ?
ಇಲ್ಲ ಸರ್, ಬರೀ ಜನ ಓಡಾಡ್ತಾರೆ ಸರ್, ಬಿಸ್ನೆಸ್ ಇಲ್ಲ.
ಬಿಸ್ನೆಸ್ ಕಡಿಮೆ ಆಗಿದೆ ಮೋಸ್ಟ್ಲಿ. ಎಲ್ಲ ಗೌರಿದು ವಿಸರ್ಜನೆ ಆದ್ಮೇಲೆ ತಗೋಬೇಕು, ತಗೊಂಡ್ ಹೋಗ್ಬೋದು ಅನ್ಸುತ್ತೆ.
ಮನೆ ಕಡೆ ಹೋಗ್ತಾರೆ, ಖಾರ ಮಡಿಕೆ ಮುತ್ತಿಗೆ ಹಾಕ್ತಾರೆ ಬಿಡಿ ಸರ್.
ನೋಡಿ ಮುಖ್ಯ ಬೀದಿಲಿ ದೇವ್ರು ಬರ್ತಾ ಇದೆ ಇವಾಗ. ನೋಡಿ ದೇವ್ರು ಬರ್ತಾ ಇದೆ.
ಜನ ನೋಡಿ ಎಷ್ಟು ತುಂಬಾನೇ ಜನ ಸೇರಿದ್ದಾರೆ. ನೋಡಿ ಅದ್ರ ಜೊತೆ ವಾದ್ಯ, ದೇವರು ಭೇಟಿ ಕೊಡ್ತಾ ಇದೆ. ದೇವ್ರು ನೋಡಿ ಇಲ್ಲಿ ಭೇಟಿ ಕೊಡ್ತಾ ಇದೆ.
ಆಂಜನೇಯ ಸ್ವಾಮಿ ಭರ್ಜರಿಯಾಗಿ.
ಹ್ಮ್ ದೇವರು ಕಲ್ಯಾಣಿ ಕಡೆಗೆ ಹೋಗ್ತಾ ಇದೆ ಇವಾಗ. ಕಲ್ಯಾಣಿ ಕಡೆಗೆ ಹೊರಡುತ್ತ ದೇವರು.
ಯಾರು ಸರ್? ಯಾರು?
ನ್ಯೂಸ್ ಅಲ್ಲ, ಯೂಟ್ಯೂಬ್ ಚಾನಲ್.
ಯಾವ
Ravi somenahalli ಅಂತ ಇದೆ. ದೇವರು ಇವಾಗ ಕಲ್ಯಾಣಿ ಕಡೆಗೆ ಹೊರಡ್ತು. ಅಂದ್ರೆ ಸ್ವರ್ಣಗೌರಿ ಕಲ್ಯಾಣಿ ಕಡೆಗೆ ಹೊರಡ್ತಾ ಇದೆ. ಅದ್ರ ಜೊತೆಗೆ ಇನ್ನೂ ಎರಡು ದೇವರುಗಳು ಹೋಗ್ತಾ ಇದೆ. ನೋಡಿ ಇವಾಗ ಕಲ್ಯಾಣಿ ಹತ್ರ ಹೋಗ್ತಾ ಇದೆ. ಇನ್ನೇನ್ ಹತ್ರ ಬಂತು, ಕಲ್ಯಾಣಿ ಹತ್ರ ಬಂತು, ಕಲ್ಯಾಣ ಹತ್ರ ಬಂತು. ನೋಡಿ ಜನ ಸಾಗರನೇ ಸೇರಿದೆ. ಜನಗಳು ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ ನೋಡಿ. ಸುತ್ತಲೂ ಅಷ್ಟೇನೆ ನೋಡಿ, ಗೌರಿಯನ್ನು ಕಲ್ಯಾಣಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಜನಗಳು, ಜನ ನೋಡಿ, ಜನ ಫುಲ್ ಸೇರಿದ್ದಾರೆ. ಜನ ನೋಡಿ ನೋಕು ನುಗ್ಲಾಗ್ತಾ ಇದೆ. ಇವಾಗ ಕಲ್ಯಾಣಿ ಹತ್ರ ಹೋಗ್ತಾ ಇದಾರೆ. ಕೆಳಗಡೆ ಕರಿ ಕರ್ಕೊಂಡ್ ಬರ್ತಾರೆ ನೋಡಿ ಜನ. ನೋಡಿ ಜನ ಸುತ್ತಲೂ ಕಲ್ಯಾಣಿ ಹತ್ರ ಸೇರಿದ್ದಾರೆ. ನೋಡಿ ಜನ ತುಂಬಾನೇ ಜನ ಸೇರಿದ್ದಾರೆ ಕಲ್ಯಾಣಿ ಹತ್ರ. ನೋಡಿ ಗೌರಿಯನ್ನ ಕೆಳಗಡೆ ಕರ್ಕೊಂಡ್ ಬರ್ತಾ ಇದಾರೆ. ನೋಡಿ ಕರ್ಕೊಂಡ್ ಬರ್ತಾ ಇದಾರೆ. ನೋಡಿ ಜನ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಇಲ್ಲಿ ವಿಸರ್ಜನೆ ಮಾಡ್ತಾರೆ. ಜನರು ನೂಕು ನುಗ್ಗಲಿದೆ, ತುಂಬಾನೇ ಜನ ಸೇರಿದ್ದಾರೆ.
ಕರೆಕ್ಟ್ ಟೈಮಿಗೆ ಕ್ಯಾಶ್ ಮಾಡಿ. ನೋಡ್ರಿ, ರೆಡಿ ಮಾಡ್ಕೊಂತ ಇದ್ದಾರೆ ವಿಸರ್ಜನೆ ಮಾಡೋದಕ್ಕೆ. ಎಲ್ಲ ನೋಡಿ, ಲಕ್ಷಾಂತರ ಜನ ಭಕ್ತರು ಸೇರಿದ್ದಾರೆ. ನೋಡಿ,
ಎಲ್ಲಿಗೆ ಹೋಗ್ತೀಯ ಹೇಳು?
ಕಾಣುತ್ತೆ ಇಲ್ಲಿ, ಇಲ್ಲಿ ಬಂದ ಇಲ್ಲಿ ಕಾಣುತ್ತೆ. ಇಲ್ಲಿ ನೋಡಿ, ರೆಡಿ ಮಾಡ್ಕೊಂತ ಇದ್ದಾರೆ. ಇಲ್ಲಿ ನೋಡಿ, ರೆಡಿ ಮಾಡ್ಕೊಂತ ಇದ್ದಾರೆ. ಮಾಡ್ತಾ ಇದ್ದಾರೆ. ಸ್ವಾಮೀಜಿ ಅವ್ರು ಬಂದಿದ್ದಾರೆ, ಸ್ವಾಮಿಗಳು ಬಂದಿದ್ದಾರೆ, ಸ್ವಾಮೀಜಿ ಬಂದಿದ್ದಾರೆ, ಸ್ವಾಮೀಜಿ ಬಂದಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬಾನೇ ಜನ ಸೇರಿರೋದ್ರಿಂದ ನೋಡೋಣ, ಆದಷ್ಟು ನಾನು ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ಆಕ್ಚುಲಿ ಅಲ್ಲಿ ಒಳಗಡೆ ಹೋಗಿದ್ರೆ ತುಂಬಾ ಚೆನ್ನಾಗಿರೋದು ಅನ್ಸುತ್ತೆ, ಆಗಿಲ್ಲ. ಇಲ್ಲೇ ನಾ ಸಾಧ್ಯವಾದಷ್ಟು ಗೌರಿನ ವಿಸರ್ಜನೆ ಮಾಡೋದನ್ನ ನಾನು ನಿಮ್ಗೆ ತೋರ್ಸಕ್ಕೆ ಪ್ರಯತ್ನ ಪಡ್ತೀನಿ. ನೋಡೋಣ ಹೆಂಗಾಗುತ್ತೆ ಅಂತ. Thank you so much sir. Police ಇಲಾಖೆಗೆ ಧನ್ಯವಾದಗಳು ಹೇಳ್ತೀನಿ, ಯಾಕೆಂದ್ರೆ ಯೂಟ್ಯೂಬ್ ಚಾನಲ್ ಬರೋದ್ರಿಂದ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ತೀನಿ. ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ, ಲಕ್ಷಾಂತರ ಜನ ಸೇರಿದ್ದಾರೆ. ಒಳಗಡೆ ಹೋಗ್ತಾ ಇದ್ದೀನಿ, ದೇವ್ರ ದಯದಿಂದ ಒಳಗಡೆ ಹೋಗ್ತಾ ಇದ್ದೀನಿ. ನೋಡೋಣ, ಫುಲ್ ವಿಡಿಯೋ ತೋರ್ಸಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಆಲ್ಮೋಸ್ಟ್ ನೋಡಿ ಜನಗಳು ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಕಲ್ಯಾಣಿ ಸುತ್ತ
ಏ ತಡಿ ತಡಿ ಬನ್ನಿ.
ನಾನು ಪೊಲೀಸ್ ಇಲಾಖೆಗೆ ಧನ್ಯವಾದಗಳು ಹೇಳ್ತೀನಿ, ನನಗೆ ಅವಕಾಶ ಮಾಡಿಕೊಟ್ರು ಈ ಇದನ್ನ ತೋರ್ಸೋದಕ್ಕೆ. Ravi somenahalli ಅಂತ ಇದೆ ಯೂಟ್ಯೂಬ್ ಚಾನಲ್. ಹಾ ನೋಡಿ ಸರ್, ತುಂಬಾನೇ ಇಲ್ಲ somenahalli ತುಂಬಾನೇ ಖುಷಿ ಆಗ್ತಾ ಇದೆ ದೇವ್ರದನು ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ತೋರ್ಸೋದಕ್ಕೆ. ನೋಡಿ ರೆಡಿ ಆಗ್ತಾ ಇದೆ ಇದನ್ ಮಾಡಕ್ಕೆ, ವಿಸರ್ಜನೆ ಮಾಡಕ್ಕೆ. ನೋಡೋಣ, ಸಾಧ್ಯವಾದ್ರೆ ಇಲ್ಲಿ ಭಕ್ತರನ್ನ ಮಾತಾಡ್ಸಕ್ ಟ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ಪೊಲೀಸ್ ಇಲಾಖೆಗಂತ ತುಂಬಾ ಧನ್ಯವಾದ ಹೇಳ್ತೀನಿ ಸರ್ಗೆ. ಇಲ್ಲಿ ನೋಡಿ ಎಷ್ಟು ಜನ ಸೇರಿದ್ದಾರೆ, ಈ ಅವಕಾಶ ಮಾಡ್ಕೊಟ್ಟಿದ್ದಾರೆ ನನಗೆ ತೋರ್ಸೋದಕ್ಕೆ. ಇಲ್ಲಿ ನೋಡಿ, ನೋಡೋಣ, ಆದ್ರೆ ನಾನು ಟ್ರೈ ಮಾಡ್ತೇನೆ. ಇಲ್ಲಿ ಭಕ್ತರ ಅನಿಸಿಕೆಗಳನ್ನ ಕೇಳ್ಕೊಂತೀನಿ. ಇವ್ರು ನೋಡಕ್ ಬಂದಿದಾರಲ್ಲ, ಹೆಂಗ್ ಅನ್ಸುತ್ತೆ ಇವ್ರ ಅಭಿಪ್ರಾಯಗಳನ್ನ ತಿಳ್ಕೊಂತೀನಿ. ಇಲ್ಲೇ ಬಂದಿದ್ದಾರೆ ಒಬ್ರು, ನೋಡೋಣ. ಮಾ, ನಿಮ್ ಹೆಸರು?
ಗಿರಿಜಮ್ಮ.
ಮಾತಾಡಿ. ಹೆಂಗ್ ಅನಿಸ್ತಾ ಇದೆ ಇದನ್ನ ನೋಡಕ್ ಬಂದಿದ್ದೀರಲ್ಲ ನಿಮ್ಗೆ?
ನಮಗೆ ಚೆನ್ನಾಗಿದೆ, ನಾವು ಅಂದಿನ ಕೆರೆಯಲ್ಲಿ ಇದ್ದೀವಿ ಅಷ್ಟೇ.
ಚೆನ್ನಾಗ್ ಅನಿಸ್ತಾ ಇದೆಯಾ?
ಹಾ
ಓಕೆ ಅಮ್ಮ, ಓಕೆ ಅಮ್ಮ, thank you.
ಹಾ.
ಯುವಕರು ಬಂದಿದ್ದಾರೆ, ಹುಡುಗರು ಮಾತಾಡ್ರು. ಅಪ್ಪಿ, ಯಾವೂರು? ಯಾವೂರಪ್ಪಿ?
ಹೊಳಲ್ಕೆರೆ.
ಹೊಳಲ್ಕೆರೆ. ಹೊಳಲ್ಕೆರೆಯಿಂದ ಇಲ್ಲಿಗೆ ಗೌರಮ್ಮನ್ ಜಾತ್ರೆ ನೋಡಕ್ ಬಂದಿಯಾ? ಹೆಂಗ್ ಅನ್ಸುತ್ತಪ್ಪಿ ನಿಂಗೆ?
ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತೆ. ಯಾವ ಊರು ನಿಮ್ದು?
ನಮ್ ಗಂಡ್ಸಿ ಹತ್ರ ಹಳ್ಳಿ ಆಲ್ದಳ್ಳಿ ಅಂತ.
ಹೌದಾ?
ಹಾ,
ಹೆಂಗ್ ಅನಿಸ್ತಾ ಇದೆ ಅಮ್ಮ ಗೌರಮ್ಮನ್ ಜಾತ್ರೆಗೆ ಬಂದಿದ್ದೀರಾ?
ಚೆನ್ನಾಗಿದೆ ಅನ್ಸ್ತಾ ಇದೆ ನೋಡೋದಕ್ಕೆ.
ಹೌದಾ? ಇವಾಗ ವಿಸರ್ಜನೆ ಮಾಡೋ ಜಾಗದಲ್ಲಿ ಇದ್ದೀರಾ, ನಿಮ್ಗೆ ಎಷ್ಟು ಖುಷಿ ಅನಿಸ್ತಾ ಇದೆ?
ಹೌದು, ನಮ್ಗೆ ತುಂಬಾ ಖುಷಿ ಅನ್ಸ್ತಾ ಇದೆ, ಎಲ್ಲಾರ್ಗುನು ಖುಷಿ ಅನಿಸ್ತಾ ಇದೆ.
ಹಾ, ಯಾಕೆಂದ್ರೆ ಎಷ್ಟೋ ಜನಗಳಿಗೆ ಸಿಗ್ತಾ ಇಲ್ಲ ಸುತ್ತಮುತ್ತಲ, ನಿಮ್ಗೆ ಇವಾಗ ಅವಕಾಶ ಸಿಕ್ಕಿದೆ, ಹೆಂಗ್ ಅನಿಸ್ತಾ ಇದೆ?
ಸಿಗ್ತಾ ಇಲ್ಲ, ಹೌದು. ಚೆನ್ನಾಗಿದೆ ಅನ್ಸ್ತಾ ಇದೆ ಸಾ.
ಹೌದಾ?
ನಮ್ಮನ್ನು ಬಿಟ್ಟಿರ್ಲಿಲ್ಲ ಸಾ, ಇವಾಗ ಬಿಟ್ರು ಒಳಗಡೆ.
ಬಿಟ್ರಾ?
ನೂಗ್ ನುಗ್ಗಾಡ್ತಲ್ ಬಂದು ಇಲ್ಲಿ ಕೂತ್ಕೊಂಡಿದೀವಿ.
ಆಯ್ತು, ಗೌರಮ್ಮನ್ನ ವಿಸರ್ಜನೆ ಮಾಡೋದ ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತಾ.
ಹಾ, ಸರಿ, ಓಕೆ.
ಓಕೆ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಜನ ಸೇರಿದಾರೆ ಅಂತ. ನಾನು ಮೊದಲನೇ ಹೇಳಿದ್ದೆ ನಿಮ್ಗೆ, ಒಂದು ಲಕ್ಷಾಂತರ ಜನ ಸೇರಿದ್ ಸೇರ್ತಾರೆ ಈ ವಿಸರ್ಜನೆ ಮಾಡೋ ಟೈಮಲ್ಲಿ ಅಂತ. ನೋಡಿ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ನೋಡಿ ಸ್ವಾಮೀಜಿ ಅವ್ರು ಬಂದಿದ್ದಾರೆ, ಸ್ವಾಮಿಗಳು ಬಂದಿದ್ದಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ ನೋಡಿ. ಸ್ವಾಮೀಜಿ ಬಂದಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಜನ ಸೇರಿದ್ದಾರೆ ನೋಡಿ. ಮಾ, ನಿಮ್ಮ ಹೆಸರು?
ಸಿದ್ಧಗಂಗಮ್ಮ.
ಹೆಂಗ್ ಅನಿಸ್ತಾ ಇದೆ ಅಮ್ಮ ಇಲ್ಲಿ ಬಂದು ಇಲ್ಲಿ ನೀವು?
ಈ ನಮಗೇನ ತುಂಬಾ ಸಂತೋಷ ಆಗೈತೆ.
ಹೌದು,
ಅಂತೂ ಕರ್ನಾಟಕ ಇದು ಹೆಸರುವಾಸಿಯಾದ ಗೌರಮ್ಮ.
ಓಕೆ
ಆ ಕಷ್ಟಗಳೆಲ್ಲ ಪರಿಹಾರ ಆಗಿರ್ತವೆ.
ಓಕೆ.
ಸದ್ಯ ಅವಳಿಗಾಗಿ ನಾವ್ ಇಷ್ಟೆಲ್ಲ ಹೋರಾಡ್ತೀವಿ. ನಮ್ಗೂ ಅವಳ ಆಶೀರ್ವಾದ ಸಿಕ್ಕಿರ್ ಸಾಕು ಅಂತವ.
ಹೌದಾ? ನೀವೇನಾದ್ರು ಹರಕೆ ಮಾಡ್ಕೊಂಡಿದ್ರಾ ಇಲ್ಲಿ ಬರೋದು?
ಆರಕೆ ಮಾಡ್ಕೊಂಡ್ ಹರಕೆ ಎಲ್ಲ ಕೊಟ್ಟಿದೀವಿ.
ಓಕೆ,
ಆ, ಈಗ ಐದಾರು ವರ್ಷದಲ್ಲೇ ಕೊಟ್ಟಿದ್ದೆ. ಈ ವರ್ಷ ಬರಕ್ ಆಗಿರ್ಲಿಲ್ಲ, ಈ ವರ್ಷ ಬಂದಿದ್ದೀನಿ.
ಹಾ, ಹೌದಾ?
ಏನ ಒಳ್ಳೇದಾಗ್ತೈತೆ, ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದೀವಿ.
ಒಳ್ಳೇದಾಗಿ ಒಳ್ಳೇದಾಗ್ತಾ ಇದೆ, ಅದಕ್ಕಾಗಿ ಬರ್ತಾ ಇದ್ರ. ಓಕೆ ಅಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
ಹಾ ಹ್ಮ್.
ರೆಡಿ ಆಗ್ತಾ ಇದೆ ನೋಡಿ, ಇವಾಗ ಹೊರಡ್ತಾರೆ. ರೆಡಿ ಆಗ್ತಾ ಇದೆ ಮಾಡ್ಕೊಂತ ಇದಾರೆ ವಿಸರ್ಜನೆ ಮಾಡೋದಕ್ಕೆ.
ಸಾಧ್ಯವಾದ್ರೆ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಇದಾರೆ, ಇವ್ರನ್ನ ಒಂದ್ಸಲ ಮಾತಾಡಿಸ್ತೀನಿ. ಮಾ, ನಿಮ್ಮ ಹೆಸರು?
ನಾವು ತಿಪ್ಟೂರಿಂದ ಬಂದಿದೀವಿ.
ತಿಪ್ಟೂರಿಂದ ಬಂದಿದ್ದೀರಾ? ಅಮ್ಮ, ನಿಮ್ಗೆ ಹೆಂಗ್ ಅನಿಸ್ತಾ ಇದೆ ಗೌರಿನ ವಿಸರ್ಜನೆ ಮಾಡೋ ಜಾಗದಲ್ಲೇ ಇದ್ದೀರಾ ನೀವು, ನಿಮ್ಗೆ ಹೆಂಗ್ ಅನ್ಸುತ್ತೆ?
ಒಳ್ಳೆ ಇದು ನಾವು ಒಳ್ಳೆ ಮನ್ಸಿಂದ ಒಳ್ಳೆ ಮನ್ಸಿಂದ ಕೈ ಮುಕ್ಕೊಂಡು ಹೋದ್ರೆ ಹರಕೆ ನೆರವೇರುತ್ತೆ.
ಹೌದಾ? ಏನಾದ್ರು ಅರ್ಕೆ ಮಾಡ್ಕೊಂಡಿದ್ರಾ?
ಹಾ, ಮನೆ ಕಟ್ತೀವಿ ಅಂತ ನೆರವೇರ್ ಹರಕೆ ಕಟ್ಕೊಂಡಿದ್ವಿ, ಒಳ್ಳೇದಾಗುತ್ತೆ.
ನಿಮ್ಗೆ ಒಳ್ಳೇದಾಗಿದ್ಯಾ?
ಅಕ್ಕಿ ಚೀಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋದ್ವಿ.
ಅದಕ್ಕೇನೆ ಅದಕ್ಕೆ ಬಂದಿದ್ದೀರಾ? ಓಕೆ ಅಮ್ಮ, thank you.
ಒಳ್ಳೆ ನಮ್ಮ ಮನ್ಸಲ್ಲಿ ಒಳ್ಳೆ ಮನ್ಸಿಂದ ಬೇಡ್ಕೊಂಡ್ರೆ ಎಲ್ಲ ನೆರವೇರುತ್ತೆ.
ಒಬ್ರಿದ್ದಾರೆ, ಇವ್ರನ್ನ ಮಾತಾಡ್ತೀನಿ. ಮಾ, ನಿಮ್ಮ ಹೆಸರು?
ಹೆಸರು ಜಲಜಾಕ್ಷಿ ಅಂತ.
ಮಾ, ನಿಮ್ಮ ನಿಮ್ಗೆ ಏನಾರು ಅರ್ಕೆ ಮಾಡ್ಕೊಂಡಿದ್ರ ಅಲ್ಲಿ ಬರ್ಬೇಕು ಅಂತ?
ಹ್ಮ್, ನಾವು ನಲವತ್ತೈದು ವರ್ಷದಿಂದನೂ ನೋಡ್ತಾ ಇದ್ದೀವಿ, ಸಣ್ಣ ಹುಡುಗಿಯಿಂದನೂ ಇದೇ ತರ ನಡೀತಾ ಇದೆ.
ಹೌದಾ? ಇದ್ರದ್ದು ಏನಾದ್ರು ಹಿನ್ನೆಲೆ ಏನಾದ್ರು ಗೊತ್ತಾ ನಿಮ್ಗೆ?
ಹಾ, ಇದೆ ಇದೆ.
ಹೆಂಗ್ ಏನ್ ಹೇಳಿ?
ನಮಗೇನಾದ್ರೂ ಇವಾಗ ಹೊಟ್ಟೆ ನೋವು ಬಂತು ಇಲ್ಲ ಏನಾದ್ರು ಹುಷಾರಿಲ್ಲ ಅಂದ್ರೆ ಹರಕೆ ಮಾಡ್ಕೊಂತೀವಿ, ದುಗ್ಳ ಹೊರ್ತೀವಿ ವರ್ಷಕ್ಕೊಂದ್ಸತಿ.
ಓಕೆ,
ಆಮೇಲೆ ಕರ್ಪೂರ ನೀಡೋದು, ಅಕ್ಕಿ ನೀಡೋದು ಮಾಡ್ತೀವಿ. ಅದರಿಂದ ನಮಗ್ ಒಳ್ಳೇದಾಗಿದೆ. ಅದೇ ತರ ನಂಬಿಕೆಯಿಂದ ಇದೀವಿ.
ಹಂಗಾಗಿ ಪ್ರತಿ ವರ್ಷನೂ ಬರ್ತಾ ಇದ್ದೀರಾ?
ಪ್ರತಿ ವರ್ಷನೂ ಬರ್ತೀವಿ, ಒಂದ್ ವರ್ಷನೂ ತಪ್ಪಲ್ಲ ನಾವು.
ಓಕೆ ಅಮ್ಮ, ಓಕೆ, thank you. ಎಲ್ಲ ಸ್ನೇಹಿತರೆ, ರೆಡಿ ಮಾಡ್ಕೊಂತ ಇದ್ದಾರೆ. ಮಳೆ ಬರ್ತಾ ಇದೆ, ಸಾಧ್ಯವಾದ್ರೆ ನಾನು ನಿಮ್ಗೆ ಮಳೆ ಬರ್ತಾ ಇದೆ, ಜನರು ಕೇಕೆ ಹಾಕ್ತಾ ಇದ್ದಾರೆ, ಅವ್ರ ಖುಷಿಗೆ ಕೇಕೆ ಹಾಕ್ತಾ ಇದಾರೆ ಜನರೆಲ್ಲ ಖುಷಿಯಿಂದ ಇದ್ ಮಾಡ್ತಾ ಇದಾರೆ. ಇಲ್ಲಿ ನೋಡಿ, ಜೊತೆಗೆ ಸೋನೆ ಮಳೆನೂ ಬರ್ತಾ ಇದೆ. ಇಲ್ಲಿ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೆಡಿ ಮಾಡ್ಕೊಂತ ಇದಾರೆ. ಒಂದ್ ಒಳ್ಳೆ ಅವಕಾಶ ಸಿಕ್ಕಿದೆ, ಸ್ವಾಮೀಜಿ ಅವ್ರನ್ನ ಮಾತಾಡಿಸ್ತೀನಿ. ಬನ್ನಿ ಸ್ನೇಹಿತರೆ, ಸ್ವಾಮೀಜಿ ಅವರು. ನಮಸ್ಕಾರ. ಜನರು ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಸ್ವರ್ಣ ಗೌರಿನ ನೀವೇನು ವಿಸರ್ಜನೆ ಮಾಡ್ತಾರೆ ಇವಾಗ ನೋಡಿ ಸ್ನೇಹಿತರೆ, ಕಣ್ ತುಂಬ್ಕೊಳ್ಳಿ ಸ್ವರ್ಣ ಗೌರಿನ ವಿಸರ್ಜನೆ. ಎಲ್ಲ ಅಯ್ಯೋ. ನೋಡಿ ಸ್ನೇಹಿತರೆ, ಜನ.
ಗೌರಿನ ನಿಂತ್ಕೊತಾ ಇದಾರೆ. ಜನ ಸುತ್ತಲೂ ಕಲ್ಯಾಣಿ ಹತ್ರ ಸೇರಿದ್ದಾರೆ. ಜನ ತುಂಬಾನೇ ಜನ ಸೇರಿದ್ದಾರೆ ಕಲ್ಯಾಣಿ ಹತ್ರ. ನೋಡಿ, ಗೌರಿಯನ್ನ ಕೆಳಗಡೆ ಕರ್ಕೊಂಡು ಬರ್ತಾ ಇದಾರೆ. ಸ್ವರ್ಣ ಗೌರಿನ ಬಿಡ್ತಾ ಇದಾರೆ. ಕರ್ಪೂರದಿಂದ ಇದನ್ ಮಾಡಿದ್ದಾರೆ. ಸುತ್ತಲೂ ಕಲ್ಯಾಣಿ ಹತ್ರ ಸೇರಿದ್ದಾರೆ. ಜನ ತುಂಬಾನೇ ಜನ ಸೇರಿದ್ದಾರೆ ಕಲ್ಯಾಣಿ ಹತ್ರ. ನೋಡಿ, ಗೌರಿಯನ್ನ ಕೆಳಗಡೆ ಕರ್ಕೊಂಡ್ ಬರ್ತಾ ಇದಾರೆ. ಆಗಲ್ಲ ಆಗಲ್ಲ ಬಿಡ್ತಾ ಇದಾರೆ ಗೌರಿನ. ನೋಡಿ, ಮಂಗಳಾರತಿ ಹತ್ತುತ್ತಾ ಇದಾರೆ. ಮಂಗಳಾರತಿನ ಕಾಣ್ತಾ ಇದಾರೆ. ಗೌರಿನ ಬಿಡ್ತಾ ಇದಾರೆ. ಎಲ್ಲ ನೋಡಿ ಸ್ನೇಹಿತರೆ, ಸ್ವರ್ಣ ಗೌರಿ ಬಿಡ್ತಾ ಇದಾರೆ. ಸ್ವರ್ಣ ಗೌರಿ ಇಲ್ಲಿ ನೋಡ್ರಿ, ಇವಾಗ ಬಿಡ್ತಾ ಇದಾರೆ. ಗೌರಿನ ತಗೊಂತಾ ಇದಾರೆ. ನೋಡಿ ಗೌರಿ, ನೋಡಿ ಜಲ್ದ್ರಲ್ಲ. ನೋಡಿ ಸ್ನೇಹಿತರೆ, ನೋಡಿ ಜಲ್ದ್ರಲ್ಲ. ನೋಡಿ ಸ್ನೇಹಿತರೆ, ಇನ್ನೇನ್ ಮುಗೀತು. ಈ ವಿಡಿಯೋದಲ್ಲಿ ತೋರ್ಸಿದೀನಿ ಅನ್ಕೊಂತೀನಿ. ನೋಡೋಣ ಗೌರಿ ಬಿದ್ದಿರೋದು ಇಲ್ಲಿ ನೋಡಿ. ಆಕ್ಚುಲಿ ಇಲ್ಲಿ ಹಾಕ್ಬಿಟ್ರು, ಇಲ್ಲ ಅಂತಂದ್ರೆ ತುಂಬಾನೇ ಚೆನ್ನಾಗಿರೋದು. ನೋಡಿ ಇಲ್ಲಿಗೆ ಮುಕ್ತಾಯ ಆಯ್ತು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ಧನ್ಯವಾದಗಳು.